ನಿನ್ನೆ ರಾಮನಗರದಲ್ಲಿ ಡಿ ಕೆ ಶಿವಕುಮಾರ್ ಅವರು ವಿಜಯೇಂದ್ರ ಅವರ ವಿಜಯೇಂದ್ರ ಅವರ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದಾರೆ, ಹಾಗೆ ಬಿಜೆಪಿ ಸರ್ಕಾರದ ವಿರುದ್ಧ ಕೂಡ.
ಕೆಲವೊಂದು ಮುಖ್ಯಮಂತ್ರಿಗಳು ಕೆಲವೊಂದು ಅವರೇ ಸ್ವತಃ ಅವ್ರ ಕೈಲೇ ಅವ್ರು ತಪ್ಪು ಮಾಡ್ಕೊತಾ ಇದ್ದಾರೆ.
ಓಕೆ, ಈಗ ಎರಡನೇ ದಿನಕ್ಕೆ ಮೈಸೂರು ಚಲೋ ಪಾದಯಾತ್ರೆ ಕಾಲಿಟ್ಟಿರುವಂಥದ್ದು. ನಮ್ಮ ಜೊತೆ ಈಗ sriramulu ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಎರಡನೇ ದಿನ ಈ ಒಂದು ಪಾದಯಾತ್ರೆ ನಡೀತಾ ಇದೆ, ಏನ್ ಹೇಳ್ತೀರಾ ಸರ್?
ಎಷ್ಟೇ ರೀ, ಇವತ್ತು ಎರಡನೇ ದಿನದ ಪಾದಯಾತ್ರೆ ನಡೀತಾ ಇದೆ. ಇನ್ನು ಎಂಟು ದಿನಗಳ ಕಾಲ ನಾವು ಹೋಗಬೇಕಾಗಿದೆ, ಮೈಸೂರಿಗೆ ತಲುಪಬೇಕಾಗಿದೆ. ಈ ತಲುಪೋ ಒಳಗಡೆ ಕೆಲವೊಂದು ಮುಖ್ಯಮಂತ್ರಿಗಳು ಕೆಲವೊಂದು ಅವರೇ ಸ್ವತಃ ಅವ್ರ ಕೈಲೇ ಅವ್ರು ತಪ್ಪು ಮಾಡ್ಕೊತಾ ಇದ್ದಾರೆ. ಒಂದು ನಂಬರ್ ಒನ್, ಈ ಮೂಡ ವಿಚಾರದಲ್ಲಿ ಈ ಮೂಡ ವಿಚಾರದಲ್ಲಿ ಅವ್ರು ಏನನ್ನ ಸದನದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದರೆ, ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರೆ ಭಾಳಷ್ಟು ಇದು ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ಇದೆಲ್ಲ ಕೂಡ ಈ ಪರಿಸ್ಥಿತಿ ಬರಲಿಕ್ಕೆ ಕಾರಣ ಮುಖ್ಯಮಂತ್ರಿಗಳೇ, ಅವರೇ ಕಾರಣ ಆಗಿರೋ ಕಾರಣ. ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದಂಥ ಅವ್ಯವಹಾರ ಭ್ರಷ್ಟಾಚಾರದ ಬಗ್ಗೆ ಒಂದು ಬ್ಯಾಂಕ್ ಸಿ ಬಿ I ಕೊಡ್ತದೆ, ಇವರು ಎಸ್ ಐ ಟಿ ಕೊಡ್ತಾರ, ತಡವಾಗಿ ಕೊಡ್ತಾರ, ತನಿಖೆ ಮುಗೀತಾ ಇಲ್ಲ. ಆಮೇಲೆ ಈ ಏನಾಗಿದೆ ಅಂತ ಹೇಳಿದ್ರೆ ಒಟ್ಟು ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಒಪ್ಕೊತಾರೆ. ಇವೆಲ್ಲ ನೋಡಿದಂಥ ಟೈಮಲ್ಲಿ ಅವರು ಸ್ವಯಂಕೃತ ಅಪರಾಧವನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರಾಸಿಕ್ಯೂಷನ್ಗೆ ಅವಕ ಅವಕಾಶ ಗವರ್ನರ್ ಮಾಡಿಕೊಡ್ತಾನೆ, ಅವರು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಬೇರೆ ಅನಿವಾರ್ಯ, ಬೇರೆ ತಪ್ಪಿಸ್ಕೊಳಕ್ಕೆ ಆಗೋದೇ ಇಲ್ಲ ಅವರು.
ಓಕೆ ಸರ್, ನಿನ್ನೆ ರಾಮನಗರದಲ್ಲಿ ಡಿ ಕೆ ಶಿವಕುಮಾರ್ ಅವರು ವಿಜಯೇಂದ್ರ ಅವರ ವಿಜಯೇಂದ್ರ ಅವರ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದಾರೆ, ಹಾಗೆ ಬಿಜೆಪಿ ಸರ್ಕಾರದ ವಿರುದ್ಧ ಕೂಡ.
ಇಲ್ಲ, ನಾನು ನೋಡ್ತಾ ಇದ್ದೆ ಕುಮಾರಸ್ವಾಮಿ ಅವ್ರ ಬಗ್ಗೆ, ವಿಜೇಂದ್ರ ಅವ್ರ ಬಗ್ಗೆ ಏನೋ ಅವರ ವೈಯಕ್ತಿಕವಾದಂಥ ಟೀಕೆಗಳನ್ನು ಮಾಡೋಂಥ ಕೆಲಸ ಮಾಡಿದೆ. ನಾನು ಅವರು ವೈಯಕ್ತಿಕ ವಿಚಾರಗಳಾಗಿರೋ ಕಾರಣ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಯಾಕಂದರೆ ಅವ್ರು ಮುಂಚೆಯಿಂದ ಕೂಡ ವೈಯಕ್ತಿಕವಾಗಿ ಹಿಂಗೆ ದೂಷಿಸೋದು ಅವ್ರಿಗೆ ಸಂಪ್ರದಾಯ ಆಗಿರೋ ಕಾರಣ ಅವರು ಹಂಗಾಗಿ ಅವರು ಈ ರೀತಿ ದೂಸ ದೂಷಿಸುವಂಥ ಕೆಲಸ ಮಾಡಿದ್ದಾರೆ. ಅವರು ವೈಯಕ್ತಿಕ ವಿಚಾರ, ಜನರು ಅವ್ರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ.
ಸರ್, ಈ ಒಂದು ಪಾದಯಾತ್ರೆ ಡಿ ಕೆ ಶಿವಕುಮಾರ್ ವರ್ಸಸ್ ಕುಮಾರಸ್ವಾಮಿನ, ಅವರಿಬ್ಬರ ನಡುವೆ ಬಹಳ ವಾಗ್ವಾದಗಳು ಕೂಡ ನಡೀತಾ ಇರುವಂತದ್ದು.
ಅಲ್ಲ ನೋಡ್ರಿ, ಇದು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ, N D A party. N D A party ಇವತ್ತು ಈ ಕಾಂಗ್ರೆಸ್ ಪಕ್ಷವನ್ನು ತೊಲಗಿಸ್ಬೇಕು, ಕಿತ್ತಾಕಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಈ ಪಾದಯಾತ್ರೆ ನಡೀತಾ ಇದೆ. ಅವ್ರು ಸ್ವತಃ ಅವ್ರೇನು ಪ ಭ್ರಷ್ಟಾಚಾರಗಳನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಯಾದಗಿರಿದಲ್ಲಿ ಒಬ್ಬ ಪಿ ಎಸ್ ಐ ನಿನ್ನೆ ಅವನು ತೀರ್ಕೊಂಡದ, ಏನು ಯಾರು ಶಾಸಕರು ಸುಮಾರಾಗಿ ಮೂವತ್ತು ಲಕ್ಷ ರೂಪಾಯಿ ಹಣ ತೊಗೊಂಡಿದ್ದಾರ, ಭ್ರಷ್ಟಾಚಾರ ಮಾಡಿದಂತೆ ತಿಳ್ಕೊಂಡು ತೀರ್ಕೊಂಡೋದ್ರು. ಹಂಗಾಗಿ ತುಂಬ ಕರಪ್ಷನ್ ನಡೀತಾ ಇದೆ. ಹಂಗಾಗಿ ಈ ಸರ್ಕಾರ ಭಾಳಷ್ಟು ದಿನಗಳು ಉಳಿಯಲ್ಲ. ಮೈಸೂರು ತಲುಪೋ ಒಳಗಡೆನೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ.
ಸರ್, ಈ ಪಾದಯಾತ್ರೆ ಆದ್ಮೇಲೂ ಏನಾದರೂ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಮುಂದೆ ಹೇಗಿರುತ್ತೆ ಸರ್?
ಖಂಡಿತವಾಗಿ ಕೊಡಲೇಬೇಕು. ಹೋರಾಟ ಅಂತೂ ನಿರಂತರವಾಗಿ ನಡೀತಾನೆ ಇರ್ತದೆ, ಆ ನಿಲ್ಸೋಕ್ಕಂತೂ ಆಗಲ್ಲ ಈ ಹೋರಾಟವನ್ನು.
ಇದಿಷ್ಟು sriramulu ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Kavana Shivanna, Guarantee News, Bidadi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.